ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣ ಮತ್ತು ಸಾಹಿತ್ಯ ಇಬ್ಬರ ಮದುವೆ ಗೊತ್ತಾಗ್ತದೆ. ಆದರೆ ಇಬ್ಬರ ಮದುವೆ ಗೊತ್ತಾಗ್ತಿರುವುದು ಅವರಿಬ್ಬರ ಜೊತೆ ಅಲ್ಲ, ಕರ್ಣಂದು ಸಂಜು ಜೊತೆ, ಸಾಹಿತ್ಯ ರಿಷಿ ಜೊತೆ. ಹಾಗಿದ್ರೆ ಇಲ್ಲಿ ಇಬ್ಬರು ಕೂಡ ಅವರಿಬ್ಬರನ್ನ ಮದುವೆ ಆಗೋದಕ್ಕೆ ಒಪ್ಕೊಂಡೇ ಬಿಡ್ತಾರ. ಈ ಕಡೆ ತನ್ನನ್ನು ಜೂಜ್ಕಿಟ್ಟಿದ್ರು ನನ್ನ ಟ್ರಿಕ್ಕು ಅನ್ನೋ ಸತ್ಯ ಗೊತ್ತಾಗತ್ತೆ ಸಾಹಿತ್ಯಾಗ. ಇಲ್ಲಿ ವೆಂಕಟೇಶ್ವರು ಮಾಡ್ತಿರೋ ಮಹಾ ನಾಟಕಕ್ಕೆ ಮರುಳಾಗೆ ಬಿಡ್ತಾಳೆ ಸಾಹಿತ್ಯ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಸಾಹಿತ್ಯನ ತುಂಬಾ ಪ್ರೀತಿ ಮಾಡ್ತಿರ್ತಾರೆ. ಆದರೆ ಇಲ್ಲಿ ಸಾಹಿತ್ಯ ಕರ್ಣನನ್ನು ಎಂದೂ ಕೂಡ ದ್ವೇಷ ಮಾಡಿರುವುದಿಲ್ಲ. ಆದರೆ ಹೋಗಿ ಹೇಳುವುದು, ನೀನು ನನ್ನನ್ನು ಪ್ರೀತಿ ಮಾಡಬೇಕು ಅಂತಲೇ ಇಷ್ಟು ನಾಟಕ ಮಾಡಿದೆ, ಇವತ್ತು ನಂಗೆ ತುಂಬ ಖುಷಿ ಆಗ್ತದೆ, ನೀನು ನನ್ನ ಜೀವನದಲ್ಲಿ ಎಷ್ಟೆಲ್ಲ ಆಟ ಆಡಿದ್ಯಾ, ಅದಕ್ಕೋಸ್ಕರ ನಿನ್ನನ್ನು ಮಾನಸಿಕವಾಗಿ ದುರ್ಬಲನನ್ನಾಗಿ ಮಾಡಬೇಕು, ನೀನು ಅನುಭವಿಸೋದನ್ನು ನಾನು ನೋಡಬೇಕು ಅಂತಾನೆ ಈ ರೀತಿ ನಾಟಕ ಮಾಡಿದೆ. ಇದೆಲ್ಲವೂ ಕೂಡ ನಾನು ನಿನ್ನ ಜೊತೆ ಆಡಿದ್ದು ಫ್ರೆಂಡ್ಶಿಪ್ ಎಲ್ಲವೂ ಕೂಡ ನಾಟಕ. ಇವತ್ತು ನೀನು ನನ್ನ ಪ್ರೀತಿ ಮಾಡ್ತಿದ್ದೆ, ಇವತ್ತು ನಾನು ಅದನ್ನು ಬ್ರೇಕಪ್ ಮಾಡ್ತಿದ್ದೀನಿ ಅಂತ ಸಾಹಿತ್ಯ ಹೇಳ್ತಾಳೆ. ಈ ಒಂದು ಮಾತು ನಿಜವಾಗ್ಲೂ ಕರ್ಣಂಗೆ ನಂಬೋಕ್ಕಾಗ್ತಿಲ್ಲ, ಆದರೆ ನಂಬಲೇಬೇಕಾಗಿರೋ ಪರಿಸ್ಥಿತಿ. ಮನೆಗೆ ಹೋದರೆ ಅರುಂಧತಿಯವರು ಹೇಳೋದು ಒಂದೇ ಮಾತು, ನೀನು ಸಂಜುನ ಮದುವೆ ಆಗಬೇಕು, ನೀನು ಸಂಜುನ ಮದುವೆ ಆಗ್ತೀಯೋ ಬಿಡ್ತೀಯೋ, ನಿನ್ನ ನಿರ್ಧಾರ ಏನು ಅನ್ನೋದ್ರ ಮೇಲೆ ನೀನು ನನಗೆ ಎಷ್ಟು ಗೌರವ ಕೊಡ್ತೀಯಾ ಅನ್ನೋದು ಡಿಸೈಡ್ ಆಗುತ್ತೆ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಸಂಜು ಅಂತೂ ನೋಡು ಕರ್ಣ, ನಿನಗೆ ನನ್ನನ್ನು ಮದುವೆ ಆಗೋಕೆ ಇಷ್ಟ ಇಲ್ಲ ಅಂತ ಗೊತ್ತದೆ, ಹೋಗಿ ಅತ್ತೆ ಹತ್ರ ಹೇಳ್ಬಿಡು ಅಂತ ನಾಟಕ ಮಾಡ್ತಾಳೆ. ಈ ಕಡೆ ಭರತ್ ಅಂತೂ ಅಣ್ಣ ಇಬ್ಬರ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅವರ ಮಾತನ್ನ ಮೀರೋದಿಲ್ಲ. ಆದರೆ ಇವತ್ತು ಅವರಿಬ್ಬರು ಅಣ್ಣನ ಮನಸ್ಸಿಗೆ ನೋವು ಮಾಡ್ತಿದ್ದಾರೆ, ಒಂದು ಅಮ್ಮ ಒಂದು ಸಾಹಿತ್ಯ ಅಂತ ಬರುತ್ತೆ ಹೇಳ್ತಾರೆ. ಜೊತೆಗೆ ಇಲ್ಲಿ ಸಾಹಿತ್ಯ ಕರ್ಣನಿಗೆ ಫೋನ್ ಮಾಡ್ತಾಳೆ. ಕರ್ಣಂಗೆ ಫೋನ್ ಬರ್ತಿದ್ದಾಗೆ ತುಂಬ ಖುಷಿಯಾಗಿ ಬರೋ ಜೊತೆ ಹೊರಟು ಬಂದರೆ ಇಲ್ಲಿ ಸ್ವರೂಪ್ನ ಕರ್ಕೊಂಡು ಬಂದಂಥ ಸಾಹಿತ್ಯ ಒಂದಿಷ್ಟು ಬ್ಯಾಗ್ಸ್ ಹಾಗೆ ಟೆಡಿ ಬೇರ್ ಎಲ್ಲವನ್ನ ಕೂಡ ತೊಗೊಂಡು ಬಂದಿರ್ತಾಳೆ, ಕೊಟ್ಟಿದ್ದೆ. ಈ ಕಡೆ ಕರ್ಣ, ನೀವು ನನ್ನನ್ನು ಭೇಟಿ ಮಾಡಬೇಕು ಅಂತ ಕರೆದ್ರಲ್ವ, ಫೋನ್ ಯಾಕೆ ಮಾಡಿದ್ದು ಅಂತ ಕೇಳ್ತಿದ್ದಾನೆ. Because ತನ್ನ ಪ್ರೀತಿ ಬಗ್ಗೆ ಮಾತನಾಡ್ಬೋದು ಅನ್ನೋದು ಕರ್ಣನ ಇಂಟೆನ್ಷನ್. ಆದರೆ ಕೊಟ್ಟಿರೋ ಗಿಫ್ಟ್ಸ್ ಎಲ್ಲವನ್ನ ಕೂಡ ವಾಪಸ್ ಕೊಟ್ಟಿದ್ದೆ, ನೀವು ಏನೇ ನನ್ನ ಕೊಟ್ಟಿದ್ರು ಎಲ್ಲವನ್ನ ಕೂಡ ವಾಪಸ್ ಕೊಟ್ಟಿದ್ದೀನಿ, ಯಾವುದೂ ಕೂಡ ನನ್ನ ಹತ್ರ ಇರೋದಕ್ಕೆ ನಾನು ಇಷ್ಟಪಡುವುದಿಲ್ಲ, ಇಟ್ಕೊಳ್ಳೋದಕ್ಕೆ. ಇನ್ನು ಮುಂದೆ ನನ್ನ ನಿಮ್ಮ ನಡುವೆ ಯಾವುದೇ ರೀತಿ ಸಂಬಂಧ ಇಲ್ಲ, ನೀವು ಯಾವತ್ತೂ ಇನ್ನು ಮುಂದೆ ನನ್ನ ಕಣ್ಣು ಮುಂದೆ ಕಾಣಿಸ್ಕೋಬಾರ್ದು ಅಂತಾರೆ. ಈ ಮಾತನ್ನ ಕೇಳಿದ್ದೆ ನಿಜವಾಗ್ಲೂ ಕರ್ಣಂಗೆ ಆಘಾತ ಆಗುತ್ತೆ. ನಿಜವಾಗ್ಲೂ ಇದನ್ನು ನೀವೇ ಮಾತಾಡ್ತಿರೋದು, ಸಾಹಿತ್ಯ ಎಲ್ಲ ಮಾತಾಡೋಕೆ ಸಾಧ್ಯನ ಇಲ್ಲ, ಖಂಡಿತ ಇಲ್ಲ, ನಿಮ್ಮ ಈ ರೀತಿ ಮಾತಾಡ್ತೀರಾ ಅನ್ನೋದನ್ನ ನಾನು ನಂಬ್ಲಿಕ್ಕೆ ಆಗೋದಿಲ್ಲ ಅಂತ ಕರ್ಣ ಹೇಳ್ತಿದ್ರೆ ಈ ಕಡೆ ನಾನು ನಿಜಾನೇ ಹೇಳ್ತಿದ್ದೀನಿ ಅಂತ ಹೇಳ್ತಾರೆ. ಸಾಹಿತ್ಯ ತುಂಬ ರೂಡಾಗಿ ಬಿಹೇವ್ ಮಾಡ್ತಿದ್ದಾಳೆ. ಈ ರೂಡ್ನೆಸ್ ಸ್ವರೂಪ್ಗೂ ಕೂಡ ಅರ್ಥ ಆಗ್ತದೆ. ಸ್ವರೂಪ್ ಕೂಡ ಏನೋ ಹೇಳಬೇಕು ಅಂತ ಬಂದರೂ ಕೂಡ ಸಾಹಿತ್ಯ ಸ್ವರೂಪ್ನೂ ಕೂಡ ತಡೆದು ಬಿಡ್ತಾರೆ. ನಂತರ ಭರತ್ ಅಂತೂ ನನ್ನ ಅಣ್ಣಂಗೆ ಎಷ್ಟು ಘಾಸಿ ಮಾಡಬೇಕು ಅನ್ಕೊಂಡಿದ್ರೆ, ಅವ್ನು ನಿಮ್ಮನೆ ಎಷ್ಟೆಲ್ಲ ಪ್ರೀತಿ ಮಾಡ್ತದ, ಆದರೆ ನೀವು ಯಾಕೆ ಈ ರೀತಿ ಮಾತಾಡ್ತಿದ್ರ, ನಿಜ ಹೇಳ್ತೀನಿ, ನೀವು ಈ ರೀತಿ ಮಾತಾಡೋರೇ ಅಲ್ಲ, ಖಂಡಿತ ನಿಮ್ಮಿಂದ ಏನೋ ಉದ್ದೇಶ ಇದೆ ಅಂತ ಅನ್ನಿಸ್ತದೆ.
ಹೇಳಿ ಸಾಹಿತ್ಯ ಅವರೇ ಅಂತದ್ದಾಗೆ ಸಾಹಿತ್ಯ ರೆಬೆಲ್ ಆಗ್ತಾಳೆ. ಕರ್ಣಂಗೆ ಒಂದಷ್ಟು ಚುಚ್ಚು ಮಾತುಗಳನ್ನ ಆಡ್ತಾರೆ. ಇದರಿಂದಾಗಿ ನಿಜವಾಗ್ಲೂ ಕರ್ಣ ನಿಂತಲ್ಲೇ ಕುಸ್ತು ಹೋಗ್ತಾರೆ. ತದನಂತರ ಈ ಕಡೆ ವೆಂಕಟೇಶ್ ಅವರು ತಲೆ ಕೆಟ್ಟೋಗ್ಬಿಡದೆ. ಅದೇ ಟೈಮ್ಗೆ ಸರಿಯಾಗಿ ರಿಷಿ ಬರ್ತಾನೆ. ರಿಷಿ ಬಂದಿದ್ದೆ, ನಾನು ಈ ಮನೆ ಅಳಿಯ, ನನ್ನನ್ನು ಸತ್ಕರಿಸೋದಿಲ್ವಾ ಅಂತ ಹೇಳ್ತಿದ್ರೆ ಈ ಕಡೆ ನಳಿನ ಮತ್ತು ತಾತ ಇಬ್ಬರು ಕೂಡ ಏನು ಹೇಳ್ತಿದ್ಯಾ ನೀನು ಈ ಮನೆ ಅಳಿಯನ, ಮೊದಲು ಇಲ್ಲಿಂದ ಹೋಗ್ತಾ ಇರು ಪಾಪಿ, ನೀನು ಎಂಥವನು ಅಂತ ನಮಗೆ ಗೊತ್ತಾಗಿದೆ ಅಂತ ಹೇಳ್ತಾರೆ. ಎಂಥವನು ನಾನು? ನಾನು ನಿಜನೇ ಹೇಳ್ತಿರೋದು, ಈ ಮನೆ ಅಳಿಯ ನಾನು, ಹೌದು ಅಲ್ವಾ ವೆಂಕಟೇಶ್ ಅವರ? ನಾನು ನಿಮ್ಮ ಮನೆ ಅಳಿಯ ತಾನೇ, ಹೇಳಿ ಅಂಕಲ್ ಅಂತ ಹೇಳ್ತಿದ್ರೆ ಈ ಕಡೆ ನಿಜವಾಗ್ಲೂ ಹೌದು ಅಂತ ಅಂದ್ಕೊಂಡೆ. ತನಗೆ ಇರೋ ಮಚ್ಚನ್ನ ತಗೊಂಡಿದ್ದೆ, ತನ್ನ ಹತ್ರ ಇರೋ ಮಚ್ಚನ್ನ ತಗೊಂಡಿದ್ದೆ, ಕುತ್ತಿಗೆಗೆ ಹಿಡ್ದಿದ್ದೆ. ಏನು ಹೇಳ್ತಿದ್ಯಾ ಸಾಹಿತ್ಯ, ಮದುವೆ ಆಗ್ಬೇಕಾ ನೀನು? ಮಾಡ್ತೀನಿ ಇರು ನಿನಗೆ ಅಂತ ಹೇಳ್ತಿದ್ದಾಗೆ ಗಜಗಾಮಿನಿ ಗ್ಯಾಂಗ್ ಎಂಟ್ರಿ ಕೊಡುತ್ತೆ. ಏನು ಮಾಡ್ತಿದ್ಯಾ ವೆಂಕಟೇಶು ನೀನು ಅಂತ ಹೇಳಿ ವೆಂಕಟೇಶನ್ನ ಇಟ್ಕೊಳ್ರು ಅಂತ ಹೇಳ್ತಾರೆ. ನಂತರ ರಿಷಿನ ಸೇಫ್ ಮಾಡ್ತಾರೆ. ಏನು ಅನ್ಕೊಂಡಿದ್ಯಾ ನೀನು, ರಿಷಿನ ಮುಗಿಸ್ಬಿಟ್ರೆ ನಿನ್ನನ್ನು ಬಿಟ್ಬಿಡ್ತೀನಿ ಅಂತ ಅನ್ಕೊಂಡಿದ್ಯಾ? ರಿಷಿ ನಿನ್ನ ಹತ್ರ ಗೆದ್ದಿದ್ದಾನೆ ಸಾಹಿತ್ಯನ, ಅಂದಮೇಲೆ ನೀನು ಸಾಹಿತ್ಯನ ಮದುವೆ ಮಾಡ್ಕೊಡ್ಬೇಕು ಅಂದಾಗ ಕನ್ಫ್ಯೂಷನ್ ಆಗ್ತದೆ ತಾತ ನಳಿನ ಅವ್ರಿಗೆ. ಏನು ಹೇಳ್ತಿದ್ರ ನೀವು ಅಂತ ಕೇಳ್ತಿದ್ದಾಗೆ, ಹೋ ಇವ್ರು ಇನ್ನೂ ವಿಷಯನೇ ಹೇಳಿಲ್ವಾ ನಿಮಗೆ ಅಂತ ಹೇಳಿ ರಿಷಿ ಮುಂದುವರೆದು, ಜೂಜಿನಲ್ಲಿ ನಾನು ಸಾಹಿತ್ಯನ ಗೆದ್ದಿದ್ದೀನಿ, ಇವರು ಸೋತಿದ್ದಾರೆ ಅಂದಮೇಲೆ ಸಾಹಿತ್ಯ ನನಗೇನೆ, ಸಾಹಿತ್ಯ ನನ್ನ ಸ್ವತ್ತು, ಒಂದು ನೀವು ನನಗೆ ಮದುವೆ ಮಾಡಿಕೊಡ್ಬೇಕು, ಇಲ್ಲ ಅಂದರೆ ನಾನು ಅವಳನ್ನ ಎತ್ತಾಕೊಂಡು ಹೋಗಿ ಮದುವೆ ಆಗಬೇಕಾಗತ್ತೆ, ಎರಡರಲ್ಲಿ ಒಂದು ಆಯ್ಕೆ ನಿಮಗೆ ಬಿಟ್ಟಿದ್ದು ಅಂತ ಹೇಳಿ ಕರ್ಣ ಅಲ್ಲಿಂದ ಹೋಗೇ ಬಿಡ್ತಾರೆ. ತದನಂತರ ಈ ಕಡೆ ನೀನು ಎಂಥ ಪಾಪಿ, ಎಂಥ ಮಗನತ್ತೆ ನಾನು ವಿಶ್ವನಾಥ, ನೀನು ಇರಬೇಕಿತ್ತು, ಪಾಪ ನನ್ನ ಮೊಮ್ಮಗಳನ್ನ ಎಷ್ಟೆಲ್ಲ ಆಟ ಆಡಿಸ್ತಿದ್ದಾರೆ, ಇಂಥದ್ದೆಲ್ಲ ನೋಡೋಕೆ ದೇವರು ನನ್ನ ಬದುಕಿಸಿದ್ದಾನೆ ಅಂತ ತಾತ ತುಂಬ ನೊಂದ್ಕೂತಿದ್ರೆ ಈ ಕಡೆ ನಳಿನವರು ನಿಜಾನೇನ್ರಿ ನೀವು ಇಂಥ ಕೆಲಸ ಮಾಡಿರೋದು ಅಂದಾಗ ಹೌದು ಅಂತ ಹೇಳ್ತಾರೆ. ಸರಿ ಬಿಡಿ, ಅದಕ್ಕೆ ಯಾಕೆ ಯೋಚನೆ ಮಾಡಬೇಕು, ನಾವು ಕೂಡ ರಿಷಿಗೆ ಮದುವೆ ಮಾಡಿಕೊಡ್ಬೇಕು ಅಂತ ಹೇಳ್ತಿದ್ದಲ್ವಾ, ಅಂದಮೇಲೆ ಈಗಲೂ ಕೂಡ ಮದುವೆ ಮಾಡಿಕೊಟ್ಬಿಡೋಣ ಅಂತ ಹೇಳ್ತಿದ್ದಾರೆ. ಏನು ಹೇಳ್ತಿದ್ದೆ ನಳಿನ ನೀನು, ಹಾಗಿದ್ರೆ ಅಂತ ಒಂದು ಪಾಪಿಗೆ ನನ್ನ ಮೊಮ್ಮಗಳನ್ನ ಮದುವೆ ಮಾಡ್ಕೊಡೋದಾ ಅಂದಾಗ ಹಾಗಂದ್ ಮಾತ್ರಕ್ಕೆ ಮದುವೆ ಅಂತೂ ನಿಲ್ಲಲ್ವಲ್ಲ. ಒಂದು ಗಜಗಾಮಿನಿ ನಮ್ಮನ್ನೆಲ್ಲ ಕೂಡ ಮುಗಿಸಿ ರಿಷಿ ಜೊತೆ ಸಾಹಿತ್ಯ ಮದುವೆ ಮಾಡಿಸ್ತಾರೆ, ಅದ್ರ ಬದಲು ನಾವೇ ಶಾಸ್ತ್ರೋಕ್ತವಾಗಿ ಮದುವೆ ಮಾಡಿದ್ರಾಯ್ತು. ಜೊತೆಗೆ ನೀವು ಬೇಡ ಅಂತ ಹೇಳಿದರೆ ಸರಿ ಬಿಡಿ, ಸಾಹಿತ್ಯ ಬರ್ತಾಳೆ ಏನು ಅಂತಾಳೆ, ನಿಮ್ಮ ಚಿಕ್ಕಪ್ಪ ನಿನ್ನನ್ನು ಜೂಜ್ಗೆಟ್ಟದ ಅಂತ ನೀವು ಹೇಳ್ಬಿಡಿ ಅಂತ ತಾತಂಗೆ ಹೇಳ್ತಾರೆ. ಇಲ್ಲಿ ನಳಿನವರು ಇಲ್ಲ ಇಲ್ಲ, ಯಾವುದೇ ಕಾರಣಕ್ಕೂ ನನ್ನ ಮೊಮ್ಮಗಳಿಗೆ ಈ ವಿಷಯ ಗೊತ್ತಾಗಕೂಡ್ದು ಅಂತ ಹೇಳ್ತಿದ್ದಾರೆ. ಅವ್ರು ಚಿಕ್ಕು ಈ ರೀತಿ ಜೂಜಿಗಿಟ್ಟು ಕಳೆದ ಅಂದರೆ ಅವಳ ಮನಸ್ಸಿಗೆ ಎಷ್ಟು ಆಘಾತ ಆಗ್ಬೋದು ಅನ್ನೋದು ತಾತನ ಇಚ್ಛೆ ಆಗಿದೆ. ನಂತರ ಸಾಹಿತ್ಯ ಬರ್ತಾರೆ. ಬರ್ತಿದ್ದಾಗೆ ಇಲ್ಲಿ ಚಿಕ್ಕಪ್ಪ ಕೂಡ ಸಾಹಿತ್ಯ ಬರ್ತಿದ್ದಾಗೆ ಮಾತನಾಡೋಕೆ ಶುರು ಮಾಡ್ತಾರೆ. ನೋಡು ಸಾಹಿತ್ಯ, ನಿಮ್ಮ ಚಿಕ್ಕಪ್ಪ ನಿನಗೋಸ್ಕರ ಒಬ್ಬ ಹುಡುಗನ್ ನೋಡಿದ್ದಾರೆ ಅಂದ ತಕ್ಷಣ ಸಾಹಿತ್ಯಗೆ ಶಾಕ್ ಆಗುತ್ತೆ. ಏನಪ್ಪ ಇದು ಮದುವೆ ಅಂತ, ಬೇರೆ ಯಾರೂ ಅಲ್ಲ ಸಾಹಿತ್ಯ, ರಿಷಿನೇ ಮದುವೆ ಆಗಬೇಕು ಅಂತ ನಿಮ್ಮ ಚಿಕ್ಕಪ್ಪ ನಿನ್ಗೋಸ್ಕರ ನೋಡಿರೋ ಹುಡುಗ ಅಂತ ಹೇಳ್ತಾರೆ. ಇಲ್ಲಿ ಸಾಹಿತ್ಯ ಒಪ್ಕೊಳ್ಳೋದೇ ಇಲ್ಲ. ಇದರಿಂದಾಗಿ ವೆಂಕಟೇಶ್ ಅವರು ಮಹಾ ನಾಟಕಕ್ಕೆ ಸಿದ್ಧ ಮಾಡ್ಕೊಂಡ್ಬಿಡ್ತಾರೆ. ಈ ಕಡೆ ಹೋಗಿದ್ದೆ ನಾನು ಸತ್ತೋಗ್ಬಿಡ್ತೀನಿ ಅಂತ ಹೇಳಿ ಸುಸೈಡ್ ಮಾಡ್ಕೊಳ್ಳೋಕೆ ಮುಂದಾಗ್ತಿದ್ದಾರೆ. ಈ ಕಡೆ ಹೋಗಿದ್ದೆ ಸಾಹಿತ್ಯ, ಇಲ್ಲ ಚಿಕ್ಕು, ನಿನ್ಗೆ ಯಾರನ್ನ ತೋರಿಸ್ತೀಯೋ ಅವ್ರನ್ನ ಮದುವೆ ಆಗ್ತೀನಿ, ದಯವಿಟ್ಟು ನೀನು ಚೆನ್ನಾಗಿರ್ಬೇಕು ಚಿಕ್ಕು, ಈ ರೀತಿ ಯೋಚನೆ ಮಾಡಬೇಡ ಅಂತ ಹೇಳಿ ಚಿಕ್ಕು ಬಗ್ಗೆ ಯೋಚನೆ ಮಾಡ್ತಿದ್ದಾಳೆ ಸಾಹಿತ್ಯ. ಫೈನಲಿ ವೆಂಕಟೇಶ್ ಅವರು ತೋರಿಸೋ ರಿಷಿನ ಮದುವೆ ಆಗೋಕೆ ಸಾಹಿತ್ಯ ಒಪ್ಕೊಂಡಿದ್ದಾಯ್ತು. ಅತ್ತ ಕಡೆ ಅರುಂಧತಿ ಅವ್ರು ಕೂಡ ಊಟ ಮಾಡದೆ ಕುತ್ಕೊಂಡಿದ್ದಾರೆ. ಈ ಕಡೆ ಪಾಪಮ್ಮಜ್ಜಿ ಬಂದು ಊಟ ಮಾಡು ಅಂತ ಹೇಳಿದ್ರು ಕೂಡ ಇಲ್ಲ, ನಾನು ಊಟ ಮಾಡೋದಿಲ್ಲ, ಕರ್ಣ ತನ್ನ ನಿರ್ಧಾರವನ್ನು ತಿಳಿಸೋದಂಕ ಕೂಡ ನಾನು ಊಟ ಮಾಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ರಾಜೇಂದ್ರ ಅವ್ರು ಬರ್ತಾರೆ. ಏನಾಯಿತು ಏನು ಅಂತದಾಗ ಈ ಕಡೆ ಪಾಪಮ್ಮಜ್ಜಿ ನೀನು ಇರಬೇಕಾಗಿತ್ತು, ಏನೆಲ್ಲ ಅನಾಹುತ ಆಗೋಯ್ತು ಗೊತ್ತಾ, ಈ ಅರುಂಧತಿ ಸಿಂಚುನ ಮದುವೆ ಆಗಬೇಕು ಅಂತ ಕರ್ಣನ ಹತ್ರ ಮಾತು ತಗೊಂಡ್ರು. ಆದರೆ ಕರ್ಣ ಸಾಹಿತ್ಯ ಅನ್ಕೊಂಡು ಮಾತು ಕೊಟ್ಟಿದ್ದ, ಆದರೆ ಸಾಹಿತ್ಯ ಅವನನ್ನು ಮದುವೆ ಆಗೋದಿಲ್ಲ ಅಂತ ಹೇಳಿದ್ರು. ಈ ಕಡೆ ಅರುಂಧತಿ, ನಾನು ನೋಡಿರೋ ಹುಡುಗಿ ಸಾಹಿತ್ಯ ಅಲ್ಲ ಸಿಂಚು, ನೀನು ಸಿಂಚುನೇ ಮದುವೆ ಆಗಬೇಕು, ಇಲ್ಲ ಅಂದರೆ ನೀನು ನನ್ನನ್ನು ಎಷ್ಟು ಮಟ್ಟಿಗೆ ಗೌರವಿಸ್ತೀಯ ಅನ್ನೋದು ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ರು. ಈ ಕಡೆ ಕರ್ಣನ ಪರಿಸ್ಥಿತಿ ನೋಡೋಕೆ ಆಗ್ತಿಲ್ಲ ಅಂತ ಹೇಳ್ತಾರೆ. ಫೈನಲಿ ಕರ್ಣ ಮನೆಗೆ ಬರ್ತಿದ್ದಾಗೆ ಅರುಂಧತಿ ಅವರು ಕರ್ಣನ್ ಮುಂದೆ ಬಂದು ಮಗದೊಮ್ಮೆ ಪ್ರಶ್ನೆ ಮಾಡ್ತಿದ್ದಾರೆ, ಹೇಳು ಕರ್ಣ ನಿನ್ನ ನಿರ್ಧಾರ ಏನು ಅಂತ ಅಂತ. Because ಊಟ ಮಾಡ್ತಿಲ್ಲ ಅಮ್ಮ, ಊಟ ಮಾಡದೆ ಇರುವುದನ್ನ ಖಂಡಿತ ಕರ್ಣನ ಕೈಲಿ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಈ ಕಡೆ ಮಗದೊಮ್ಮೆ ಅರುಂಧತಿಯವರು ಸಿಂಚುನ ಮದುವೆ ಆಗ್ತೀಯಾ ಅಲ್ವಾ ಅಂದಾಗ ಇಲ್ಲಿ ಕರ್ಣ ಅನಿವಾರ್ಯವಾಗಿ ಒಪ್ಕೊಳ್ಳೇಬೇಕಾಗತ್ತೆ. ಆ ಕಡೆ ಸಾಹಿತ್ಯ ರಿಷಿನ ಮದುವೆ ಆಗೋಕೆ ಒಪ್ಕೊಂಡ್ರೆ, ಈ ಕಡೆ ಕರ್ಣ ಸಿಂಚುನ ಮದುವೆ ಆಗೋಕೆ ಒಪ್ಕೊಂಡೇ ಬಿಟ್ರು. ಹಾಗಿದ್ರೆ ಇಬ್ಬರ ಮದುವೆಯ ಗೆ ಎಲ್ಲ ರೀತಿಯ ಸಿದ್ಧತೆ ಆಗ್ತಿದೆ. ಫೈನಲಿ ಮದುವೆ ಮುಹೂರ್ತ ಬಂದೇ ಬಿಡ್ತು. ಈ ಕಡೆ ಸಾಹಿತ್ಯ ರಿಷಿ, ಆ ಕಡೆ ಕರ್ಣ ಮತ್ತು ಸಿಂಚು, ಇದೆಲ್ಲದರ ನಡುವೆ ಬ್ಲ್ಯಾಕ್ ರೋಸ್ ಆಟ. ಇಲ್ಲಿ ಬ್ಲ್ಯಾಕ್ ರೋಸ್ ಆಟದಿಂದಾನೇ ಎಲ್ಲದಕ್ಕೂ ಕೂಡ ಬಿಗ್ ಟ್ವಿಸ್ಟ್ ಸಿಗೋದು. ಅಲ್ಲಿ ಕರ್ಣ ಮಗದೊಮ್ಮೆ ಸಾಹಿತ್ಯನ ಕಾಪಾಡೋದಕ್ಕೆ ಹೋಗಬೇಕಾಗತ್ತೆ. ಹೋಗುವ ಸಮಯದಲ್ಲಿ ಅಲ್ಲಿ ಮದುವೆಯ ಸಂಭ್ರಮ ಇರುವುದರಿಂದಾಗಿ ಅದೇ ಮುಹೂರ್ತದಲ್ಲಿ ಕರ್ಣ ಸಾಹಿತ್ಯ ಮದುವೆ ಆಗೋ ಚಾನ್ಸಸ್ ಕೂಡ ಇದೆ. ಹಾಗಿದ್ರೆ ಏನಾಗತ್ತೆ ಮುಂದಿನ ವಿಡಿಯೋ ನೋಡಿ.